ಅಲ್ಲಲ್ಲೇ ಸಂಗಿ, ನಡಿ, ನಿಮ್ಮ ಅಪ್ಪನ ಹೋಗಿ ನೀ ತಪ್ಪಾತಂತ ಕೇಳಿರ ಹೆಂಗೋ ಇದನ್ನ ಮಾಡ್ತಾನೆ. ಮೂರು ತಿಂಗಳು ಆಗಕ್ ಬಂತ ಇಲ್ಲೇ ಇದ್ದ ನಿನ್ನ ಗಂಡಗೂ ಅನುಮಾನ ಬರ್ತೈತಿ ಭಾಳ ದಿವಸ ಇದ್ರೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೇನಿ. ಇವತ್ತು ಶುಕ್ರವಾರ ಬೆಳಗ್ಗೆನೇ ವಿಡಿಯೋನ ಹಾಕತ್ತೀನಿ. ನಾನು ಇದ್ರೊಳಗೆ ಒಂದು ಟ್ವಿಸ್ಟ್ ತೊಗೊಂಬಂದಿದ್ದೀನಿ. ಎಲ್ಲ ಕಥೆಯಲ್ಲೂ ಇದೇನು ದೆವ್ವಂದು ತೋರಿಸ್ತಾರಂತಲ್ಲ, ಈ ಕತೆ ಒಳಗೆ ನಿಜವಾಗ್ಲೂ ಗಂಗವ್ವನ ದೆವ್ವಾಗಿ ಇರೋ ಥರ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಅವಳ ಸಾವಿಗೆ ಕಾರಣ ಆದದ್ದು ಯಾರಿಗೂ ಗೊತ್ತಾಗದಂಗೆ ಅವಳ ಸಾವಿಗೆ ಕಾರಣ ಆಗಿರ್ತೈತಿ. ಅದನ್ನ ಕಂಡು ಹಿಡಿಯೋಕೆ ಯಾರ ಕೈಲೂ ಆಗೋದಿಲ್ಲ. ಮಗಳು ನೀಲಾ ಬರ್ಬೇಕಂದ್ರೆ ಅತ್ತೆನೂ ಬಿಡ್ತಾ ಇರೋಲ್ಲ. ಆದರೂ ನೀಲಾ ಬರ್ತಾಳ, ಅದಕ್ಕೆ ಸಪೋರ್ಟ್ ಮಾಡೋಕೆ ಅವ್ರ ತಾಯಿನೂ ನಿಂತಿರ್ತಾಳ. ಮುಂದೆ ನೋಡ್ಕೊತ ಹೋಗ್ರಿ. ಇದು ಭಾಳ ಟ್ವಿಸ್ಟ್ ಐತಿ ಕತೆ, ಚೆನ್ನಾಗೂ ಬರುತ್ತೆ. ಎರಡ ಒಂದು ಎಪಿಸೋಡ್ ನೀಲಾಂದು ಒಂದೇ ಕತೆ ಒಳಗೆ, ಆ ತಾಯಿಲ ತಬ್ಲಿ ಒಳಗೆ ಒಂದು ಎಪಿಸೋಡು ನೀಲಾಂದು ಹಾಕ್ತೇನೆ, ಒಂದು ಎಪಿಸೋಡು ರತ್ನಾಂದು ಮತ್ತು ಜ್ಯೋತಿದು ಹಾಕ್ತಿರ್ತೀನಿ. ಇಷ್ಟ ಆಗುತ್ತಾ ನೋಡ್ಕೊತ ಹೋಗಿ ಪ್ಲೀಸ್. ಕತೆ ಭಾಳ ಚಂದ ಇದೆ. ಅಂದ್ರೆ ಒಬ್ಬರು ಕಮೆಂಟ್ ಮಾಡಿದ್ರು ಒಂದು ಎರಡು ದಿನದಿಂದ, ಒಂದೇ ಎಷ್ಟು ಒಬ್ಬರದೇ ಕುಟುಂಬ ಹಾಕ್ರಿ, ಎರಡೆರಡು ಕುಟುಂಬ ಹಾಕ್ಬೇಡ್ರಿ, ಎಲ್ಲ ಭಾಳ ನೀವು ಕ್ಯಾರೆಕ್ಟರ್ ತೊಗೊಂಡ್ರೆ ಚಲೋ ಅನ್ಸಲ್ಲ ಅಂತ. ಈಗ ಒಂದು ಊರು ಅಂದಮೇಲೆ, ಒಂದು ರಿಲೇಷನ್ ಅಂದಮೇಲೆ ಅದಕ್ಕೆ ಸುತ್ತಮುತ್ತ ಎಲ್ಲರೂ ಇದ್ದೇ ಇರ್ತಾರಲ್ರಿ, ಹಂಗೆ ತೋರಿಸ್ಬೇಕು ಅಂದ್ರೆ ಚಂದ ಕತೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡ್ತಾ ಹೋಗಿ, ನಿಮ್ಮ ಮುಂದೆ ಗೊತ್ತಾಗುತ್ತೆ. Thank you. ನನ್ನನ್ನು ಎಂಥ ಚಲೋ ಗುಡಿಸಲ್ಲಿದ್ದೇನ, ನನ್ನ ಕರ್ಕೊಂಬಂದು ಸಾಯಿಸಿ ತಾಯಿ ಮಗಳು ಇಲ್ಲಿ ಮಜಾ ಮಾಡಕತ್ತರಿ. ನಿಮ್ಮನ್ನು ಸುಮ್ಮನೆ ಬಿಡಲ್ಲ ನಾನು. ಸಾವಿಗೆ ಕಾರಣದವ್ರಿಗೆ ತಕ್ಕ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ. ನಾ ಸುಮ್ಮನೆ ಬಿಡೋದೇ ಇಲ್ಲ. ಅಲ್ಲ ಬೇ, ನಾನು ಹೋದ್ರೆ ಸಾಕು, ಅಪ್ಪ ಬಾಗಿಲು ನಿಂತು ನಂತೂ ಮಾನ ಮರ್ಯಾದೆ ತೆಗಿತಾನೆ. ನಾ ಏನು ಹೇಳಿ ನಿನಗೆ? ನೋಡು, ಇಲ್ಲೇ ಇದ್ರೆ ನನ್ನ ಗಂಡಗೂ ಅನುಮಾನ ಬರ್ತೈತಿ. ನೀ ಏನು ಮಾಡು, ಸುಮ್ಮನೆ ನಿನ್ನ ತವ್ರ ಮನೆಗೆ ಹೋಗ್ಬಿಡು. ನಿನ್ನ ತವ್ರ ಮನೆಗೆ ಹೋಗಿ ನೀ ಅಲ್ಲಿ ಆರಾಮಿರು. ಏನು ಆಮೇಲೆ ನೋಡಕ್ಕೆ ಬರ್ತೈತೆ ಅಂತ ಹೇಳತ್ತೇನೆ, ಈಗ ಅರ್ಥನ ಮಾಡ್ಕೋ ಅಲ್ವಾ? ಅಲ್ಲಿ ಯಾರು ಅದಾರಂತ ಹೋಗ್ಲೇನ? ಯಾರು ನೋಡ್ಕೋತಾರೇನ? ಅಪ್ಪ ಅವ್ವ ಇದ್ರೆ ನೋಡ್ಕೊಳಲ್ಲ ಅಂತದ್ರಾಗ ಈಗ ಅಪ್ಪ ಅವನೂ ಇಲ್ಲ, ಯಾರೂ ಇಲ್ಲ ಅಂತಂದ್ರೆ ಹೆಂಗೆ ನೋಡ್ಕೊಂಡಾರ? ನಾನು ಮೊದಲು ಅವ್ರ ಜೊತೆ ಜಗಳ ಮಾಡಿ ಎಲ್ಲ ಆಸ್ತಿ ಪಾಸ್ತಿ ತೊಗೊಂಡು ಬಂದಿದ್ದೀನಿ. ಅವ್ರು ಯಾವಾಗ ನಾನು ನೋಡ್ಕೋಬೇಕು? ಹೋದ್ರೆ ಸಾಕು ಚೀ ಮಾರಿ ಹಾಕ್ತಾರೆ. ನೋಡುವ, ನೀ ಇಲ್ಲೇ ಇರಕತ್ರ ನನ್ನ ಸಂಸಾರನೂ ಹಾಳಾಕತಿ. ನೀ ಇವತ್ತ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ಬಿಡು. <laughs> ಅದೇಂಗೆ ಹೊಕ್ಕಳ ನಿಮ್ಮವ್ವ ನೋಡೀಗ ಐತಿ ನಿಮ್ಮವ್ವಂದು. ಯವ್ವ, ಮ್ಯಾಲೇನೋ ಉಸ್ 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 ಅಂದಂಗೆ ಆಗತತಿ, ಏನು ಗೊತ್ತಾಗತ್ತೆ? ಎಲ್ಲಂತ ನಿಂಗೆ ಉಸ್ ಉಸ್ ಅಂತೇಳಿ ಅದೇನೋ ಯಾರಾರ ಬೆಕ್ಕಿಗೆ ಪಕ್ಕಿಗೆ ಹುಷ್ ಹುಷ್ ಅನ್ನತ್ತಿರ್ಬೇಕು. ಯವ್ವ, ನಿಜವಾಗ್ಲೂ ಇಲ್ಲಿ ಯಾರೋ ಗಿಡದಾಗ ಹುಷ್ ಅನ್ನತ್ತಾರ ಬೇ. ನೋಡೋಣ ಬಾಬೆ, ನಾವು ಮಾತಾಡತ್ತ ಮತ್ತೆ. ಎಲ್ಲಿ ಏನು ಕಾಣತ್ತಿಲ್ಲ. ಅಯ್ಯೋ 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 ಅಯ್ಯೋ, ನನ್ನ ಕೂದ್ಲ, ಅಯ್ಯೋ ನನ್ನ ಕಿವಿನ, ಅಯ್ಯೋ ಅಯ್ಯೋ, ಏನು ಹಿಡ್ಕೊಂಡೈತೆ ಇಲ್ಲಿ, ಏನು ಹಿಡ್ಕೊಂಡೈತೆ ಇಲ್ಲಿ, ಅಯ್ಯೋ ಅಯ್ಯವ್ವ.
ಏನಾಯ್ತು ಬೇಲೆ? ಅಲ್ಲ, ಏನೈತಿ? ಏನು ಕಾಣತಿಲ್ಲ ನನಗಂತೂ. ಏನೈತಿ? ನಿನ್ನ ಬಿಡೋದಿಲ್ಲ ಇವತ್ತ, ನಿನ್ನ ಕಿವಿ ಹರಿದ ಬಿಡ್ತಾನ ಅದನ್ನ. ಏನಾಯ್ತು ಗೊತ್ತಾಗೋತ ಇವ, ನಾನು ಬಿಡಿಸ್ಬಾರ ನನ್ನ ಮಗಳ, ಬಿಡಿಸ್ಬಾರ. ಅಲ್ಲವ, ಇಲ್ಲಿ ಕೈ ಹಾಕಿದೀನಿ, ಏನೂ ಇಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಹಿಂದ್ ಗೋನ್ ಹಿಡ್ಕೊಂಡೈತ್ ಬಾರ, ಹಿಂದ್ ಕೂದ್ಲ ಜಗತ್ತತ್ ಬಾರ. ಹಾ, ಕೂದ್ಲ ಜಗತ್ತೈತ, ಏನೋ ಇದ್ದಂಗೈತವ ಇಲ್ಲಿ. ಯವ್ವ, ನಾನ್ ತೋಡಕ್ಕನ್ ಬಿ, ಓಡ್ ಬರ್ಬಿ. ಅಯ್ಯೋ ನಿಂದ್ರ, ನಿನ್ ಹೆಜ್ಜಡಗ್ಲಿ ಎಂತ ಮಗಳದೇ ನೀನು. ನಿನ್ನ ಬಾಯಾಗ ಸಗನ ಹಾಕ್ಲಿ ಒಂದಿಟ್ಟು ನಿಂದ್ರ. ಇಲ್ಲೇನೋ ನನ್ನ ಕೂದ್ಲ ಜಗ್ ಹಿಡ್ದೈತ್ ನಿಂದ್ರ. ನಾ ಮಾತ್ರ ಆಟಕ್ಕೆ ಒಲ್ಲೆ ಯವ್ವ, ನಾನು ಒಲ್ಲೆ, ನಾ ಓಡಕ್ತೀನಿ ಓಡಕ್ಕೇನೆ ಯವ್ವ ನಾನು. ಬಾರ್ಲೆ ಬಾರ್ಲೆ ನನ್ನ ಮಗಳ ಒಂದಿಟ್ಟ ಬಾರ್ಲೆ. ಬಾರ್ಬೆ, ಓಡ್ ಬಾಬೆ, ನಾ ಓಡ ಹೊಂಟೇನಿ. ಆ ಆದ್ರೂ ನಮ್ಮವ್ವ ಹೆಂಗ್ ಬಿಟ್ಟು ಹೋಗ್ಲಿ, ಇರವ ನಿಂದಿರ್ತೇನಿ. ಯವ್ವ ಬಾಬೆ. ನಮ್ಮವ್ವ ಮ್ಯಾಲ ಹೋಗತ್ತಾಳ ಅಂದ್ರ ಅಲ್ಲೇನೋ ಐತ ದೇವ್ರೇ. ಅಯ್ಯೋ ಯವ್ವ ಸತ್ಯ ಯವ್ವ, ನಾನು ಏನೋ ಎತ್ತಿ ಮ್ಯಾಲಿಂದ ಕೆಳಗ್ ಬಿಡ್ತಾ ಯವ್ವ. ಕಾಪಾಡ್ ಬರ್ಲೆ ಮಗಳೇ, ಹಿಡ್ಕೊ ಬರ್ಲೆ. ಯವ್ವ ಏಳ್ಬೆ ಏಳ್ಬೆ, ಇನ್ನೊಂದಿಟ ಬಿತ್ತೆಲ್ಲ ಹೊಡಿತೈತಿ ಏಳ್ಬೆ. ಅಯ್ಯೋ ಶಿವನ, ಎಲ್ಲಿ ನಿಮ್ಮ ಅತ್ತೆ ಸತ್ಕಿತ್ತ ದೇವ್ಗೆ ಆದ್ಲನ? ಸತ್ತು ಬೇರೆ ಮೂರು ತಿಂಗಳಾತು, ಅವಕ್ಕೂ ತಿಂಗಳ ಮೇಲೆ ಇದು ಬರ್ತದಂತ ಶಕ್ತಿ ಯವ್ವ. ಅದಕ್ಕೆ ದೇವ್ಗೆ ಆದ್ಲ ಏನ ಯವ್ವ? ಅಲ್ಲ ಮ್ಯಾಲೆ ಎತ್ತಿ ತೆಳಗ್ ಹೋಗಿತ್ತು, ಹುಷ್ ಹುಷ್ ಅನ್ನತ್ತಂದ್ರೆ ಇಲ್ಲೇನೋ ಐತೆ ಮಗಳ. ನಾ ಅಂತೂ ಇರುದಿಲ್ಲ ಯವ್ವ, ನಾ ಹೋಗೇ ಬಿಡ್ತಾನೆ ಯವ್ವ, ನಾ ಹೋಗೇ ಬಿಡ್ತಾನೆ. ಈಗ ತವ್ರ ಮನೆಗಾರ ಹೋಗ್ತೇನೆ, ಗಂಡನ ಮನೆಗಾರ ಹೋಗ್ತೇನೆ. ಅಲ್ಲೇ ಗಂಡನ ಕಡೆ ಹೊಡಿಸ್ಕೊಂಡಿರುವ ಲೆಕ್ಕ ದೇವಿನ ಜೋಡಿ ಆಟ ಪಡ ಹೋಗ್ತೇನೆ. ಅಲ್ವೇ ನೀನ ಹಿಂಗ್ ಮಾಡಿ ಹೋದ್ರೆ ಹೆಂಗ? ನನ್ನ ಗತಿ ಏನ? ನನ್ನ ಗತಿ ಏನ್ ಬೇ? ನಡಿಬೇ, ಮೊದ್ಲು ಇಲ್ಲಿಂದ ಓಡಿ ಮನೆಗೆ ಹೋಗಿ ನಡಿ. ಯೋ ಓಡಿ ಬಾಬೆ. ಬನ್ನಿ ಯವ್ವ, ನಿನ್ನಂಗ ಓಡಕ್ ಬರ್ಲಂಗ ಬನ್ನಿ ಬಾಬೆ, ಬೇಗ ಓಡಿನ. ಅಯ್ಯೋ ಈಕೇನ್ ಹರಿದಕ್ಕೆ ಬಡ ಬಡ ಓಡ್ ಹೋದ್ಲು, ನಾ ಹೆಂಗ್ ಹೋಗ್ಲೇಪ್ಪ? <laughs> ಸುಮ್ಮನೆ ಶಾಂಪಲ್ ಇಷ್ಟಕ್ಕೆ ಸುಮ್ಮನೆ ಬಿಟ್ಟನಿ. ಐತಿ ಮುಂದೆ ಮಾರಿ ಹಬ್ಬ. ಲಾಲಿ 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 ಶ್ರೀಚಕ್ರಧಾರಿನಿಗೆ ಶಿರಬಾಗ್ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನು ಲಾಲಿ, ಜಗವಾಳು ಸ್ವಾಮಿಗೆ ಶರಣಾತು ಲಾಲಿ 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 ಲಾಲಿ.
ಏನದು ಶಿವನ? ಅಲ್ಲ, ನೀಲ ಮಕ್ಕಳನ್ನ ಮಲಗಿಸ್ಕೊಂತ ಅಲ್ಲೇ ಕುಂತಲ್ಲೇ ಮಲ್ಕೊಂಡ್ಬಿಟ್ಟಾಳಲ್ಲ ಪಾಪ. ಊಟ ಅದು ಮಾಡೈತೋ ಇಲ್ಲೋ? ನಾ ಬರ್ತಾನಂತೇನು ಹಂಗೆ ಕುಂತಾಳು. ಅಲ್ಲ, ಮಧ್ಯಾಹ್ನ ಏನೋ ಹೇಳತ್ತಿದ್ಲು, ನೀವು ಬಂದ್ಮೇಲೆ ಮಾತಾಡ್ತೀನಿ ಅಂದ್ಲು. ನಾನು ಬೇರೆ ಹೊಲಕ್ಕೆ ಹೋಗಿದ್ನೆಲ್ಲ, ನೀರು ಹಾಸೋದು ಎಲ್ಲ ಮಾಡೋದು ಮಾಡಿ ಲೇಟ್ ಆಯ್ತು, ಹಂಗೆ ಮಕ್ಕೊಂಬಿಟ್ಟೈತಲ್ಲ. ಕೇಳ್ತೀನಿ ನೀಲ, ನೀಲ.
ಏನ್ರಿ?
ಹೇಳು ನೀಲ, ಊಟ ಮಾಡಿದಿ?
ಅಲ್ರಿ, ಇಷ್ಟೊತ್ತು ಲೇಟಾಗಿ ಬರೋದು, ಟೈಮ್ ಎಷ್ಟಾತ್ರಿ?
ಅದು ನೀಲ, ಟೈಮ್ ಹನ್ನೊಂದಾತು. ಹೊಲ್ದಾಗ ಲೈಟು ಹತ್ತು ಗಂಟೆಗೆ ಬಂದು ನಾನು ಎಲ್ಲ ಕಡೆ ಪೈಪ್ಲೈನ್ ಜೋಡಿಸಿ ಮತ್ತು ಬರ್ಬೇಕಾದ್ರೆ ಇಷ್ಟೊತ್ತಾತು. ಮತ್ತು ನೀರು ಹೊಡಿಬೇಕಲ್ಲ, ಇಲ್ಲಾಂದ್ರೆ ಹರಿಯಾಗ ಲೈಟೇ ಇರೋದಿಲ್ಲ. ಮತ್ತು ನಾಳೆ ಬೇರೆದವ್ರ ಪಾಳೆ ಇರ್ತೈತಿ ಪೈಪ್ ಹಾಕೊಳ್ಳೋದು. ಅದಕ್ಕಾಗಿ ನಾನು ನಾನು ಬೋರ್ ಚಾಲೂ ಮಾಡಿ ಬನ್ನಿ. ದಿನಕ್ಕೊಬ್ಬೊಬ್ರು ಬೋರ್ ಮತ್ತು ಚಾಲ ಮಾಡ್ಕೊಳ್ಳೋದ, ಹೊಳ್ಯಾಕ ಬೇರೆ ನೀರಿಲ್ಲ, ಏನು ಮಾಡೋದು? ಹಿಂಗಾಗಿ ಲೇಟ್ ಆತು ನೀಲ. ಉಂಡೆ ಇಲ್ಲ?
ಇಲ್ರಿ, ನಾನು ಯಾವತ್ತು ನೀವು ಉಂಡ ಉಂಡಿದ್ದೀನಿ. ನೀವು ಉಂಡ ಮೇಲೆ ಅಲ್ಲ ನಾ ಊಟ ಮಾಡೋದು. ನೀವು ಉಂಡ ನಾ ಹೆಂಗೆ ಇದು ಮಾಡಲ್ರಿ? ಇಲ್ರಿ.
ಹೌದಾ, ಇಷ್ಟೊತ್ತನ ಆತು ಉಂಡಿಲ್ಲ, ನಡಿ ಹಾಗಾದ್ರೆ ಊಟ ಮಾಡೋಣ.
ರೀ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಿ ಆಮೇಲೆ ಊಟ ಮಾಡೋಣ.
ಹಾಂ ಆಯ್ತು ನಡಿ, ಊಟ ಮಾಡ್ಕೊಂತ ಮಾತಾಡ್ತಿದ್ವಲ್ಲ, ಟೈಮು ಭಾಳ ಆಗೈತಿ, ಊಟ ಮಾಡಿ ಬಂದ್ಬೇಕಾದ್ರೆ ಆರಾಮಿಲ್ಲೇ ಮಲ್ಕೊಂಡು ಮಾತಾಡೋಣ.
ಇಲ್ರಿ, ಈಗ ಮಾತಾಡಿ ಆಮೇಲೆ ಊಟ. ಇಲ್ಲ, ನಂಗೆ ಊಟನೇ ಸೇರ್ತಾ ಇಲ್ಲ.
ಹೇಳಿಲ್ಲ.
ರೀ, ನಾನು ನನ್ನ ಮಗಳನ್ನ ಹಾಸ್ಟೆಲ್ದಾಗ ಇಡ್ಬೇಕನ್ನತ್ತೇನೆ. ಅಂದ್ರೆ ಆಕಿನೂ ಈಗ ಐದನೇತೆ ಬಂದ್ಲಿ ವರ್ಷ. ಆಕಿನ ಕೋಚಿಂಗ್ ಹಾಕಿ ಹಾಸ್ಟೆಲ್ದಾಗ ಇಟ್ಟು ಗುಂಡ್ಯಾನ ಇಲ್ಲೇ ನಿಮ್ಮಂತೇಲಿ ಬಿಟ್ಟು ನಾನು ಸ್ವಲ್ಪ ದಿನ ಊರಿಗೆ ಹೋಗ್ಬೇಕನ್ನತ್ತೇನೆ ರೀ.
ಊರಿಗೆ ಯಾಕೆ?
ರೀ, ನಮ್ಮ ಅವ್ವನ ಸಾವು ಸಾಧಾರಣ ಅನ್ಸಾತಿಲ್ಲ. ನಮ್ಮ ಅವ್ವನ ಸಾವು ಕೊಲೆ ಅಂತ ಅನ್ಸಾತೈತಿ, ನನಗೆ ಗೊತ್ತಾಗೈತಿ. ಅದಕ್ಕೆ ಅದನ್ನು ಕಂಡು ಹಿಡಿಬೇಕಂತ ನಾ ಊರಿಗೆ ಹೊಂಟೇನಿ ರೀ.
ಹಂಗಂತ ಎಷ್ಟು ದಿನ ಊರಿಗೆ ಹೋಗಿ?
ನನಗೇನಿಲ್ಲ ಅಂದ್ರೂ ಒಂದು ತಿಂಗಳು ಟೈಮ್ ಬೇಕ್ರಿ.
ಒಂದು ತಿಂಗಳ ತನ ನಾನೇನು ಮಾಡಲಿಲ್ಲ?
ರೀ, ನೀವು ಆಗಾಗ ಬಂದು ಹೋಗಿ ಮಾಡಿ.
ಇಲ್ಲ, ಮೊದಲಿನ ಗತೆ ನಾನಿಲ್ಲ. ಈಗ ನೀನು ಭಾಳ ಹಚ್ಕೊಂಡ್ಬಿಟ್ಟಿದ್ದೀನಿ, ನೀ ಇಲ್ಲ ಅಂದ್ರೆ ನನಗೂ ಇರೋಕ್ಕಾಗಲ್ಲ. ನೋಡು, ಅರ್ಥ ಮಾಡ್ಕೊ. ಒಂದು ತಿಂಗಳ ಗಂಟ್ಲೆ ನಾನು ಹೆಂಗಿರಲಿ? ಅವು ಬೇರೆ ಸರಿಯಾಗಿಲ್ಲ. ಈಗ ನಿನ್ನ ಜೊತೆ ಮಾತಾಡೋದಕ್ಕಿಂತ ಅವಕ್ಕೆ ಸಿಟ್ಟು ಬರತೈತಿ, ಅದಕ್ಕಾಗಿ ನನ್ನ ಜೋಡಿ ಸರಿಯಾಗಿಲ್ಲ. ನಾ ಹೇಳೋದು ಕೇಳು, ಒಂದು ತಿಂಗಳ ಗಂಟ್ಲೆ ಬೇಡ, ಒಂದು ವಾರ ಹೊಕ್ಕನಂದ್ರೆ ಹೋಗು.
ನಂಗೆ ಎರಡು ವಾರ ಟೈಮ್ ಕೊಡ್ರಿ ನೀವು. ಆದಷ್ಟು ಬೇಗ ನನ್ನ ಕೆಲಸ ಮುಗಿಸಿ ನಾ ಬಂದೇ ಬಿಡ್ತೀನಿ. ಅದನ್ನ ಈ ಜೀವನ ಪೂರ್ತಿ ಇಲ್ಲೇ ಇರ್ತೀನಿ ರೀ. ಒಂದಿನ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ.
ಕಂಡು ಹಿಡಿತಾನಂತಿ, ಅಲ್ಲಿ ಯಾರು ನಿಮ್ಮ ಓನ್ ಕೊಲೆ ಮಾಡೋಕ್ಕೆ ಸಾಧ್ಯ?
ನನಗೆ ಒಬ್ಬರ ಮೇಲೆ ಅನುಮಾನ ಐತಿ, ಅದು ಈಗ ಹೆಸರು ಹೊಡೆಯೋನು ಬೇಡ. ಅದು ನಾನು ನಿಮ್ಗೆ ಅಲ್ಲಿ ಸತ್ಯ ಸತ್ಯಗಳನ್ನು ಎಲ್ಲ ತಿಳ್ಕೊಂಡು ಆಮೇಲೆ ನಿಮ್ಗೆ ಹೇಳ್ತೇನೆ ರೀ. ನಿಮ್ಮನ್ಗೆ ಹೇಳ್ದೆ ನಾ ಇರಲ್ಲ. ನೀವು ನನ್ನ ಇಷ್ಟು ಪ್ರೀತಿ ಮಾಡ್ತೀರಲ್ಲ, ಅಷ್ಟೇ ಸಾಕು. ನಡೀರಿ, ಊಟ ಮಾಡೋಣ.
ಸರಿ ನಡೀನಿಲ್ಲ, ಊಟ ಮಾಡ್ಕೊತ ಮಾತಾಡೋಣ. ಆಯ್ತು ಹೋಗಪ್ಪ, ಅವನ ಜೊತೆ ನಾ ಮಾತಾಡ್ತೀನಿ, ನೀನೇನು ನಾಳೆ ಹೋಗಿ ಹೇಳಕ್ಕೆ ಹೋಗ್ಬೇಡ, ನೀನು ಸೀದಾ ಹೋಗ್ಬಿಡು. ಗುಂಡ್ಯಾನ ಇಲ್ಲೇ ಇಡು. ನೀನು ಆ ಸತ್ಯ ತಿಳ್ಕೊಳ್ಳುವಾಗ ನನ್ನ ಮಗನ ನೋಡ್ಕೊಳಕ್ಕಾಗಲ್ಲ, ನಾನು ಚಲೋ ನೋಡ್ಕೋತೀನಿ, ಆಕಿನ ಹಾಸ್ಟೆಲಾಗ ಹಾಕ್ಬಿಡೋನು.
ಆತ್ರಿ, ಆಕಿನ ಹಾಸ್ಟೆಲ್ಗೆ ಇಟ್ಬಿಡಿ. ನಾನು ಗುಂಡ್ಯಾನ ನೀವು ಆಗ ಕರ್ಕೊಂಡು ಬರ್ತಾಯಿರಿ, ನಾನು ನೋಡ್ತೀನಿ. ಸರಿನಾ? ಹುಷಾರ್ರಿ.
ನೀನು ಹುಷಾರು, ನೀನು ಆರಾಮಿದ್ರೆ ನನಗಿದು. ನೀನು ಈ ಸತ್ಯ ತಿಳ್ಕೊಳಕ್ಕೆ ಹೋಗಿ ನಿನಗೇನಾದರೂ ತೊಂದರೆ ಆಗಿತ್ತು, ಮೊದಲ ನಿನ್ನ ಪ್ರೀತಿ ಬೆಲೆ ಗೊತ್ತಿರಲಿಲ್ಲ. ನಿನ್ನ ಪ್ರೀತಿ ಬೆಲೆ ಗೊತ್ತಾದ್ಮೇಲೆ ನಿನ್ನನ್ನು ಬಿಟ್ಟಿರೋ ಶಕ್ತಿ ನನಗಿಲ್ಲ ನೀಲ.
ಆಯ್ತು ರೀ, ನನಗೆ ಆ ದೇವ್ರು ಏನೂ ಮಾಡಲ್ಲ. ನಾನು ಬರ್ತೀನಿ, ನೀನು ನೀವು ಹುಷಾರಾಗಿರಿ, ಸರಿನಾ? ಬನ್ನಿ ಊಟ ಮಾಡೋಣ. ನೋಡ್ರಿ, ಗಂಡನಿಗೆ ಹೆಂಡತಿ ಮೇಲೆ ಪ್ರೀತಿ ಬಂದಮೇಲೆ ಎಷ್ಟು ಖುಷಿಯಾಗಿರುತ್ತಲ್ಲ ಜೀವನ. ನೋಡಿ, ರಾತ್ರಿ ಹನ್ನೊಂದುವರೆ ಆದ್ರೂ ಚಳಿ ಆಗುತ್ತಂತ ನಾವು ಬೆಚ್ಚಗೆ ಒಲೆಗೆ ಉರಿ ಹಚ್ಚಿ ಅಲ್ಲಿ ಹಾಲು ಕಾಯಕ್ಕಿಟ್ಟು ನಾವಿಲ್ಲಿ ಊಟ ಮಾಡತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ. ಇವತ್ತಿನ ಊಟ ಪುಂಡಿ ಪಲ್ಯ, ಜೋಳದ ರೊಟ್ಟಿ, ಒಂದು ಖಾರದ ಮೆಣಸಿನ್ಕಾಯಿ.
ನೀಲ, ಆ, ಹೊಟ್ಟೆ ತುಂಬ ಉಣ್ಣು. ಯಾಕೆ ಅನ್ನ ಉಣ್ಣುವಲ್ಲಿ ರೊಟ್ಟಿ ತಿನ್ನತಿ?
ರೀ, ನಾನು ಭಾಳ ದಪ್ಪ ಆಗತ್ತೇನಲ್ಲ, ಅದಕ್ಕೆ ಈಗ ಅನ್ನ ಬಿಟ್ಟಿದ್ದೀನಿ, ಅದಕ್ಕೆ ರೊಟ್ಟಿ ತಿನ್ನತ್ತೇನೆ. ನೀವು ರೊಟ್ಟಿ ತಿನ್ನಿರಿ, ನಾನು ಆಮೇಲೆ ನಿಮ್ಗೆ ಅನ್ನ ಹಚ್ಕೊಡ್ತೇನೆ, ನೀವು ಉಣ್ಣು ಅಂತ್ರೆ.
ಆತು ತಗೋ ತಿನ್ನು, ಆ ಮಾಡು.
ಸಾಕ್ರಿ ನನಗೆ, ನಂಗೆ ಎಷ್ಟು ತಿನ್ನಿಸ್ತೀರಿ? ನೀವು ತಿನ್ರಿ, ತಗೊಳ್ಳಿ ತಿನ್ನಿರಿ.
ಮಸ್ತ್ ಮಾಡಿ ಪುಂಡಿ ಪಲ್ಯ, ಭಾಳ ರುಚಿಯಾಗೈತಿ. ಸರಿ ಆಯ್ತು ತಗೋ, ಊಟ ಆದ್ಮೇಲೆ ನಾವು ಒಂದು ಸ್ವಲ್ಪ ಎಲ್ಲಡಿಕೆ ಕೊಟ್ಬಿಡ.
ಆಯ್ತು ರೀ, ನಾನು ಬಡೆ ಸೊಪ್ಪು ಗುಲ್ಕನ್ನ ಎಲ್ಲ ತರಿಸಿಟ್ಟಿದ್ದೀನಿ, ನಿಮ್ಗೆ ಇಷ್ಟ ಅಂತೆ. ಈಕಿ ಕಡೆ ತರ್ಸೀನಿ, ಅವನ ಕಡೆ ಎಲ್ಲ ತೊಗೊಂಬಂದು ಕೊಟ್ಟಾಳ, ತೆಗೆದಿಟ್ಟಿದ್ದೀನಿ, ರೆಡಿ ಮಾಡ್ಕೊಡ್ತೀನಿ ತಗೋರಿ, ತಿನ್ನು ಅಂತ್ರೆ. ಅಲ್ಲೇ ಹಾಸಿಗೆ ಕೊಡ್ತೇನೆ, ತಿನ್ಬಿಡ್ರಿ.
ಆದರೂ ನೀ ಹೊಕ್ಕಿ ಅಂದ್ರೆ ನಂಗೆ ಭಾಳ ಬೇಜಾರಾಗತ್ತೈತಿ. ಒಂದು ತಿಂಗಳ ಗಂಟ್ಲೆ ನೀನು ಕಳ್ಸೋದಂದ್ರೆ ನಂಗೆ ಭಾಳ ಬೇಜಾರು.
ಇರಲಿ ರೀ, ನನ್ನ ತಾಯಿದು ಸಾವಿಗೆ ಕಾರಣನ ತಿಳ್ಕೊಳ್ಳೇಬೇಕ್ರಿ. ಅದಕ್ಕೆ ಇದು ಬಿಟ್ರೆ ಮತ್ತೆ ನಾಳೆ ನನ್ನ ತಂದೆಗೂ ತೊಂದರೆ ಆಗೋದು ಬರ್ತೈತಿ. ಅದಕ್ಕಾಗಿ ನನ್ನ ತವ್ರ ಮನೆ ನಾನು ಉಳಿಸ್ಕೋಬೇಕಲ್ರಿ. ಒಬ್ಬ ಮಗಳಾಗಿ ನಾನು ಮಾಡಲೇಬೇಕಾಗಿದ್ದ ಕರ್ತವ್ಯ ಇದು. ಮಗ ಆಗಿ ಅವ್ನು ಮಾಡಬೇಕಾಗಿದ್ದು ಅವ್ನು ಮಾಡ್ತಾನೆ, ನಾನು ಮಾಡ್ಬೇಕಾಗಿದ್ದು ನಾನು ಮಾಡಬೇಕು ಅಷ್ಟೇ ಅಲ್ವಾ ರೀ?
ಸರಿ ಆಯಿತು ನೀಲ, ನೀನು ಇದಕ್ಕೆಲ್ಲ ನನ್ನ ಸಪೋರ್ಟ್ ಇದ್ದೇ ಇದೆ, ಹೋಗ್ಬಾ.
ಹ್ಞೂ ರೀ, ನಿಮ್ಮ ಧೈರ್ಯ ಇಷ್ಟ ಇದ್ರೆ ಸಾಕು ನಂಗೆ. ಆಗಾಗ ಫೋನ್ ಮಾಡ್ತಾಯಿರಿ, ಮತ್ತು ವಾರದಾಗ ಎರಡು ಸಲ ಅಪ್ಪನ ಕರ್ಕೊಂಡು ಬಂದೇ ಬಿಡ್ರಿ.
ಆಯಿತು, ಕರ್ಕೊಂಬರ್ತೀನಿ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹ್ಞೂ.
ಹಾಂ ರೀ, ಸರಿ, ಊಟ ಮಾಡಿ ಹೋಗಿ ಬೆಚ್ಚ ಮಕ್ಕಳು ತಂಡಾಗಿಂದ ಬಂದಿರಿ.
ಹ್ಞೂ ಆಯ್ತು, ನೀನು ಊಟ ಮಾಡಿ ಇವನ್ನೆಲ್ಲ ತೆಗೆದಿಟ್ಟು ಬಾ, ಬಾಂಡೆ ಬೆಳಿಗ್ಗೆ ತಿಕ್ಕೊಂತೆ.
ಹಾಂ ರೀ, ಈಗೆಲ್ಲ ತಿಕ್ಕಿಟ್ಟಿದ್ದೀನಿ. ಇದಷ್ಟೇ ಏನು ಉಂಡದ ತಾಟ್ ಅಷ್ಟೇ ಇರ್ತೈತೆ ರೀ, ಬೆಳಗ್ಗೆ ತಿಕ್ತೇನೆ ತಗೋರಿ, ಥಂಡಿನೂ ಭಾಳ ಐತ್ರಿ. ನೋಡಿದ್ರಲ್ಲ ಕತೆ ಈಗ ಅನಿಸ್ತಂತ. Bye friends.